ಬೆಂಗಳೂರಲ್ಲಿ ಬೆಳಕಿಗೆ ಬರ್ತಾ ಇದೆ ಮತ್ತೊಂದು ದಂಧೆ. ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗುವಂಥ ಪುರುಷರೇ ಇವರ ಟಾರ್ಗೆಟ್ ಆಗಿರ್ತಾರೆ. ನೋಡಿ, ಇಲ್ಲಿ ವ್ಯಾಪಾರ ಆಗಬೇಕು ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆಲ್ಲ ಇಳಿತಾ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಷ್ಟೇ. ಈ ಮಟ್ಟಕ್ಕೂ ಇಳಿಬಹುದಾ ಇವರು ಅಂತ. ಏನಂದರೆ, ಕೆಲವು ಡೇಟಿಂಗ್ ಆ್ಯಪ್ಗಳ ಮೂಲಕವಾಗಿ ಸುಂದರವಾಗಿರ್ತಕ್ಕಂಥ ಹುಡುಗಿಯರನ್ನು ಅಲ್ಲಿ ಬಿಡೋದು ರೆಸ್ಟೋರೆಂಟ್ ಕಡೆಯವರು. ಬಿಟ್ಬಿಟ್ಟು ಏನು ಮಾಡೋದು, ಆ ಹುಡುಗಿಯರು ಡೇಟಿಂಗ್ ಆ್ಯಪ್ನ ಮೂಲಕವಾಗಿ ಯಾವುದೋ ಹುಡುಗನ ಪರಿಚಯ ಆಗ್ತಾರೆ. ಪರಿಚಯ ಆದಮೇಲೆ ಈ ಹುಡುಗಿಯರು ಏನು ಮಾಡ್ತಾರೆ, ಅವ್ರನ್ನ ಇಂಥ ರೆಸ್ಟೋರೆಂಟಲ್ಲಿ ಹೋಗಿ ಊಟ ಮಾಡಬೇಕು, ತಿಂಡಿ ತಿನ್ನಬೇಕು, ಶಾಪಿಂಗ್ ಹೋಗಾದ್ನ ಅಲ್ಲಿಗೆ ಹೋಗಬೇಕು ಅಂತ ಬರ್ತಾರಲ್ಲ, ಅಲ್ಲಿಗೆ ಹೋಗಾದ ಮೇಲೆ ಆ ಥರ ಹುಡುಗಿಯರನ್ನು ಕೆಲವು ರೆಸ್ಟೋರೆಂಟ್ಗಳು ಛೂ ಬಿಟ್ಟುಬಿಟ್ಟು ಇಲ್ಲಿ ವಂಚನೆ ಮಾಡ್ತಿರೋದು. ರೆಸ್ಟೋರೆಂಟಿಗೆ ಬಂದರೆ ತಪ್ಪೇನು? ಊಟ ಮಾಡಬಾರ್ದಾ, ತಿಂಡಿ ತಿನ್ನಬಾರ್ದಾ? ತಿನ್ನಬಹುದು, ಊಟನೂ ಮಾಡಬಹುದು. ವಂಚನೆ ಹೇಗೆ ಅಂತ ಹೇಳಿದ್ರೆ, ಸುಂದರವಾಗಿರ್ತಕ್ಕಂಥ ಯುವತಿಯರನ್ನ ಬಳಸ್ಕೊಂಡು ಈ ವಂಚನೆ ಮಾಡ್ತಿರೋದು. ಈ ಥರ ಹುಡುಗಿಯರು ಆ ಹುಡುಗರನ್ನ ತಮ್ಮ ಜಾಲಕ್ಕೆ ಬೀಳಿಸ್ಕೊಂಡು ಕಾಸ್ಟ್ಲಿ, ದುಬಾರಿ ಎನಿಸುವಂಥ ರೆಸ್ಟೋರೆಂಟ್ಗಳಿಗೆ ಬಂದಾಗ ಐವತ್ತು ಸಾವಿರ, ಮೂವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ನನಗೆ ಈ ಥರ ತಿಂಡಿ ಬೇಕು, ಆ ಥರ ತಿಂಡಿ ಬೇಕು, ಆ ಥರ ಊಟ ಬೇಕು, ಈ ಥರದ್ದು ವಿದೇಶಿ ಆಹಾರ ನನಗೆ ಬೇಕು ಅಂತೆಲ್ಲ ಹೇಳಿ ಆಹಾರವನ್ನೇ ಅವರು ಆರ್ಡ್ರ್ ಮಾಡಿದ ಮೇಲೆ ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನೋ ಐವತ್ತು ಸಾವಿರನೋ ಬಿಲ್ ಆಗುತ್ತಲ್ಲ, ಅದರೆಲ್ಲ ಹುಡುಗಿಯರಿಗೆ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಅವ್ರಿಗೆ ಹೋಗ್ತಾ ಇತ್ತು ಅಂತ. ಐವತ್ತು ಸಾವಿರ ರೂಪಾಯಿ ಬಿಲ್ಲಾದರೆ ಇಪ್ಪತ್ತು ಪರ್ಸೆಂಟ್, ಐವತ್ತು ಸಾವಿರ ರೂಪಾಯಿಯ ಇಪ್ಪತ್ತು ಪರ್ಸೆಂಟ್ ಅಷ್ಟು ಹಣ ಯಾರಿಗೆ ಅಂತ ಹೇಳಿದ್ರೆ ಆ ಹುಡುಗಿಯರಿಗೆ ಹೋಗ್ತಾ ಇತ್ತು. ರೆಸ್ಟೋರೆಂಟಿಗೆ ಪಾಡಿಗೆ ರೆಸ್ಟೋರೆಂಟಿಗೆ ಲಾಭ, ಹುಡುಗಿಯರಿಗೂ ಇಪ್ಪತ್ತು ಪರ್ಸೆಂಟ್ ಲಾಭ. ದುಡ್ಡು ಹೋಗಿದ್ಯಾರ್ದು? ಈ ಹುಡುಗಂದು. ಯುವತಿಯರಿಗೆ ಭಾರೀ ಸಂಪಾದನೆ ಆಮಿಷವನ್ನು ಇಲ್ಲಿ ತೋರಿಸಲಾಗ್ತಾ ಇದೆ. ಇಂಥ ಹುಡುಗಿಯರು ದೊಡ್ಡ ಕೆಲಸವನ್ನು ಏನೂ ಮಾಡಬೇಕಾಗಿಲ್ಲ. ಡೇಟಿಂಗ್ ಆ್ಯಪಲ್ಲಿ ಪರಿಚಯ ಮಾಡ್ಕೊಳ್ಳೋದು, ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಳ್ಬೇಕು, ಡೇಟಿಂಗ್ ಆಸೆ ಪಡ್ತಕ್ಕಂಥ ದೊಡ್ಡ ಕುಳಗಳನ್ನು ಬಲೆಗೆ ಬೀಳಿಸ್ಕೊಳ್ಬೇಕು, ಖರ್ಚು ಮಾಡೋಕ್ಕೆ ರೆಡಿ ಇರತಕ್ಕಂಥ ಗಂಡು ಮಕ್ಕಳನ್ನು ಬಲೆಗೆ ಬೀಳಿಸ್ಕೊಳ್ಬೇಕು. ಕೊನೆಗೆ ಡೇಟಿಂಗ್ ನೆಪದಲ್ಲಿ ರೆಸ್ಟೋರೆಂಟ್ಗೆ ಕರ್ಕೊಂಡು ಬರಬೇಕು, ಕರ್ಕೊಂಡು ಬಂದು ಖರ್ಚು ಮಾಡಿಸೋದಷ್ಟೇ ಅವ್ರ ಕೆಲಸ. ಊಟಕ್ಕೆ ಊಟ ಲಾಭ, ತಿರುಗಾಟಕ್ಕೆ ತಿರುಗಾಟ ಲಾಭ, ಹಣಕ್ಕೆ ಹಣನೂ ಲಾಭ, ಎಲ್ಲ ಥರದಲ್ಲೂ ಲಾಭಗಳಿಲ್ಲಿ. ರೆಸ್ಟೋರೆಂಟ್ಗೂ ಲಾಭ, ಹೆಣ್ಮಗಳಿಗೂ ಲಾಭ. ಇಲ್ಲಿ ನೋಡಿದ್ರೆ ಸಿಕ್ಕಾಕೊಂಡು ನೀವು ಹುಡುಗ ಅಂತ. ಚೆನ್ನಾಗಿ ಖರ್ಚು ಮಾಡಿಸ್ತಕ್ಕಂಥ ಹುಡುಗಿಯರು ಅಧಿಕ ಲಾಭದ ಆಸೆಗೆ ಸುಂದರ ಹುಡುಗಿಯರನ್ನು ಚೂ ಬಿಟ್ಬಿಟ್ಟು ಇಂಥ ವಂಚನೆ ಮಾಡಲಾಗ್ತಾ ಇದೆ. ಸೊ ಬೆಂಗಳೂರಲ್ಲಿ ಕೆಲವು ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಇಂಥ ದಂಧೆಯನ್ನು ಮಾಡ್ತಾ ಇವೆ ಅಂತ ಹೇಳಿ ಬೆಳಕಿಗೆ ಬರ್ತಾ ಇದೆ. ಹಾಗಾಗಿ ಇಂಥ ಬಲೆಗೆ ಬೀಳುವ ಮುನ್ನ, ಬಿಲ್ ಬಲೆಗೂ ಹೌದು, ಬಿಲ್ ಬಲೆ ಇದು, ಇಂಥ ಬಿಲ್ ವಿದ್ಯೆಗಳು ಚೆನ್ನಾಗಿ ಇವರಿಗೆಲ್ಲ ನುರ್ತಿರ್ತಾರೆ ಇವರು, ಇಂಥ ಬಿಲ್ ವಿದ್ಯೆಗಳಿವೆಲ್ಲವೂ ಕೂಡ. ಹಾಗಾಗಿ ಇಂಥ ವಿಚಾರ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ.